ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಳಂದೂರು ತಾಲೂಕಿನ ಕೆಸ್ತೂರು ಗ್ರಾಮ ಪಂಚಾಯಿತಿಯಲ್ಲಿ 2023-24ನೇ ಸಾಲಿನಲ್ಲಿ ನರೇಗಾ ಯೋಜನೆಯಡಿಯಲ್ಲಿ 1.70 ಕೋಟಿ ರೂ. ಕಾಮಗಾರಿಗಳನ್ನು ಮಾಡಲಾಗಿದೆ ಎಂದು ಪಿಡಿಒ ಮಹದೇವಸ್ವಾಮಿ ಅವರು ಮಾಹಿತಿ ನೀಡಿದರು. ಅವರು ಬುಧವಾರ ಗ್ರಾಮದ ಕೆಸ್ತೂರು ಮಾರಮ್ಮ ದೇಗುಲದ ಮುಂಭಾಗ ಹಮ್ಮಿಕೊಂಡಿದ್ದ ಸಾಮಾಜಿಕ ಲೆಕ್ಕ ತಪಾಸಣಾ ಗ್ರಾಮ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ 157 ಕಾಮಗಾರಿಗಳನ್ನು ಮಾಡಲಾಗಿದೆ. ಇದಲ್ಲದೆ ರೇಷ್ಮೆ, ಕೃಷಿ, ಅರಣ್ಯ, ತೋಟಗಾರಿಕೆ ಸೇರಿದಂತೆ ವಿವಿಧ ಇಲಾಖೆಗಳ 12 ಕಾಮಗಾರಿಗಳು ನಡೆದಿದ್ದು ಒಟ್ಟು 169 ಕಾಮಗಾರಿಗಳನ್ನು ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು.
ಕಾಮಗಾರಿ 5372 ಪಾವತಿ ಮಾಡಿದ್ದೀರಿ. ಕೆಸ್ತೂರು ಗ್ರಾಮದ ಪುಟ್ಟನಂಜಮ್ಮ ಕೆಂಪಣ್ಣ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿ 1896 ರೂಪಾಯಿ ಪಾವತಿಯಾಗಿದೆ. ನಾಗರಾಜು ಬಿನ್ ರವರ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿ 56,088 ರೂಪಾಯಿ ಪಾವತಿಯಾಗಿದೆ. ಕುಮಾರಸ್ವಾಮಿ ಬಿನ್ ಮಹಾದೇವಪ್ಪ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿ 5050 ರೂಪಾಯಿ ಪಾವತಿ ಮಾಡಿದ್ದೀರಿ. ಸುಂದರಮ್ಮ ಶಿವನಂಜಯ್ಯ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿ 1890 ರೂಪಾಯಿ ಪಾವತಿಯಾಗಿದೆ. 6 ವರ್ಕಿಂದ 24,964 ರೂಪಾಯಿ ಪಾವತಿಯಾಗಿದೆ. ಎಂಬಿ ಪಡೆದಿಲ್ಲ. ಆ ಒಂದು ಫಲಾನುಭವಿಗಳು ಅಥವಾ ಕುಟುಂಬದವರು ಜಾಬ್ ಕಾರ್ಡ್ನ ಪಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜಾಬ್ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ನಮೂನೆ ಒಂದರಲ್ಲಿ ಗ್ರಾಮ ಪಂಚಾಯತಿಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ಜಾಬ್ ಕಾರ್ಡ್ ಇಲ್ಲ ಅಂದಾಗ ಅದಕ್ಕೆ ಆಧಾರ್ ಕಾರ್ಡು, ಬ್ಯಾಂಕ್ ಅಕೌಂಟು, ಜೊತೆಗೆ ನಿಮ್ಮ ಫೋಟೋ ಸಂಬಂಧಪಟ್ಟಂತೆ ಎಲ್ಲ ಕೂಡ ಗ್ರಾಮ ಪಂಚಾಯತಿಗೆ ಕೊಟ್ಟರೆ ಗ್ರಾಮ ಪಂಚಾಯತಿಯವರು ಅದನ್ನು ಪರಿಶೀಲನೆ ಮಾಡಿ ನಮ್ಮ ಗ್ರಾಮ ಪಂಚಾಯತಿಗೆ ಒಳ
ಕೂಡ ನಮಗೆ ಆಯ್ಕೆಯಾಗಿ ಕೆಲಸ ಮಾಡೋಕ್ಕೆ ಕೊಟ್ಟಿದ್ದಾರೆ. ಈ ಹಳ್ಳಿಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮೇನಾಗಿ ನಮ್ಮದು ಏನಪ್ಪ ಅಂತಂದರೆ HIV ಮತ್ತು TB ಬಗ್ಗೆ awareness ಮೂಡಿಸುವಂಥ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇರೋಂಥದ್ದು. ಇಲ್ಲಿ ಬ್ಲಡ್ ಡೊನೇಟ್ ಕ್ಯಾಂಪ್ ಎಲ್ಲ ಮಾಡ್ತಾ ಇದ್ದೀವಿ. ಆಮೇಲೆ ಓನಾಗಿ ಬ್ಲಡ್ ಕೊಡೋರು ಬಂದು ಕೊಡ್ಬೋದು. ಮತ್ತು ಇಲ್ಲಿ ಶುಗರ್, BP test ಎಲ್ಲ ಕ್ಯಾಂಪ್ಗಳು ಇಡ್ತಾ ಇದ್ದೀವಿ. ಅಲ್ಲಿಗೆಲ್ಲ ಈ ಗ್ರಾಮದವರು ನಮಗೆ ತುಂಬ ಸಹಕರಿಸಿದ್ದಾರೆ ಇಲ್ಲಿ ತನಕನೂ. ಮುಂದೆನೂ ಇದೇ ಥರ ಸಹಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ತೆಗೆದುಕೊಂಡಾಗಲಾಗಿತ್ತು. ಅದರ ಒಂದು ಖರ್ಚು ವೆಚ್ಚಗಳ ಬಗ್ಗೆ ಸವಿವರವಾಗಿ ಮಾಹಿತಿಯನ್ನ ನಾವು ಇಲ್ಲಿ ಸಭೆಯಲ್ಲಿ ಇಡ್ತಾ ಇದ್ದೀವಿ. ಹಾಗೆಯೇ 2023-24ನೇ ಸಾಲಿನಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿ ನಾವು ಏನು ಕಾಮಗಾರಿಯನ್ನು ತೆಗೆದುಕೊಂಡಿದ್ದೀವಿ, ಅದರಲ್ಲಿ ಅಕುಶಲ ಕಾರ್ಮಿಕರು ಕೆಲಸ ಮಾಡಿದಂತಹ ಒಂದು ಲೇಬರ್ ಇರಬಹುದು, ಮತ್ತೆ ಮೆಟೀರಿಯಲ್ಸ್ ಅಥವಾ ಸಾಮಗ್ರಿ ವೆಚ್ಚ, ಅದ್ರ ಸಂಬಂಧಪಟ್ಟ ಕೂಡ ಮಾಹಿತಿಯನ್ನು ನಾವು ಇಲ್ಲಿ ಕೊಡೋದಕ್ಕೆ ಈ ಸಭೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸೊ ಈಗ ಹೆಚ್ಚಿನ ಮಾಹಿತಿಗಾಗಿ ತಾಲೂಕು ಸಾಮಾಜಿಕ ಸಂಯೋಜಕರಾದಂತಹ ಪ್ರಸನ್ನ ಕುಮಾರ್ ಸರ್ ಅವರು ಮಾಹಿತಿಯನ್ನು ನೀಡಬೇಕಂತ ಕೇಳ್ಕೊತಾ ಇದ್ದೇನೆ.
ಇಲಾಖೆ ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ. ಯಾಕಂದರೆ ಈ ಸುತ್ತಮುತ್ತ ಎಲ್ಲ ಮಕ್ಕಳು ಹಾಸ್ಟೆಲ್ ವ್ಯವಸ್ಥೆ ಆಗಲಿ, ಸ್ಕಾಲರ್ಶಿಪ್ ಆಗಲಿ, ಪ್ರತಿಯೊಂದು ಅಂತರ್ಜಾತಿ ವಿವಾಹಗಳು ಎಲ್ಲ ಪ್ರತಿಯೊಂದು ನಿಮಗೆ ತಿಳಿದಿರುತ್ತೆ. ಅದರ ಮೂಲಕ ಯಾವುದೇ ರೀತಿ ನಿಮಗೆ ಅನುಮಾನ ಇದ್ದಲ್ಲಿ ಪ್ರತಿಯೊಂದು ನಿಮಗೆ ಏನು ಡೌಟ್ಸ್ ಇದೆ ಬಂದು ನಮ್ಮ ಅಧಿಕಾರಿ, ಈಗ ನಮ್ಮ ಎಡಿ ಸಾಹೇಬ್ರು ಇರಬೇಕಾಗಿತ್ತು ಇಲ್ಲಿ, ಅವರ ಅನುಪಸ್ಥಿತಿ.